ನಿಷ್ಠಾವಂತ ಕಾರ್ಯಕರ್ತ ಪದ್ಮನಾಭ ಅವರಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪಟ್ಟ. ಕೊಪ್ಪ ತಾಲೂಕಿನ ನಿಲುವಾಗಿಲು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಂಆರ್ ಪದ್ಮನಾಭ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಪದ್ಮನಾಭ ಅವರು ಅತ್ಯಂತ ಸರಳ ಸಜ್ಜನಿಕೆಯ ರಾಜಕಾರಣಿಯಾಗಿದ್ದು, ರಾಜಕಾರಣವನ್ನ ಸೇವೆ ಎಂದು ಭಾವಿಸಿ ಹಗಲು ರಾತ್ರಿ ಎನ್ನದೇ ಜನಸೇವೆ ಮಾಡಿದ್ದಾರೆ. ಅವರ ಹಿನ್ನೆಲೆ ನೋಡುವುದಾದರೆ, ಕಳೆದ 30 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದಿದ್ದಾರೆ. 19 ವರ್ಷಗಳ ಕಾಲ ಬೂತ್ ಅಧ್ಯಕ್ಷರಾಗಿ ಉತ್ತಮ ಕಾರ್ಯನಿರ್ವಹಿಸಿದ್ದಾರೆ. ಪಂಚಾಯತ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ, ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಕಿಸಾನ್ ಘಟಕದ ಉಪಾಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದಿದ್ದಾರೆ. ಕೇವಲ ರಾಜಕೀಯ ಮಾತ್ರವಲ್ಲದೆ ಧಾರ್ಮಿಕ ಕ್ಷೇತ್ರದಲ್ಲಿಯೂ ಕೂಡ ಪದ್ಮನಾಭ ಅವರು ಸೇವೆ ಸಲ್ಲಿಸಿದ್ದಾರೆ. ಸಿದ್ಧಿವಿನಾಯಕ ಅಶ್ವತ್ಥನಾರಾಯಣ ದೇವಸ್ಥಾನದ ಸೇವಾ ಸಮಿತಿಯಲ್ಲಿ 30 ವರ್ಷಗಳಿಂದ ಸದಸ್ಯರಾಗಿ, 10 ವರ್ಷಗಳ ಕಾಲ ಕಾರ್ಯದರ್ಶಿಯಾಗಿ ಸೇವಾ ಸಮಿತಿಯವರ ಸಹಾಯದಿಂದ ಸುಸಜ್ಜಿತವಾದ ದೇವಸ್ಥಾನ ಕಟ್ಟಿದ್ದಾರೆ ಹಾಗೂ ಪ್ರಸ್ತುತ ಸಮಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ ಹಾಗೂ ಕುರುಕುಬಳ್ಳಿಯ ಗುತ್ಯಮ್ಮ ಮಾತಂಗಿ ದೇವಸ್ಥಾನದ ಹಾಲಿ ಸದಸ್ಯರಾಗಿದ್ದಾರೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳಲ್ಲಿ ಕಳೆದ 20 ವರ್ಷಗಳಿಂದ ತೊಡಗಿಸಿಕೊಂಡು ಸೇವೆ ಸಲ್ಲಿಸುತ್ತಿರುವುದು ಹೆಮ್ಮೆಯ ವಿಚಾರ. ಇಷ್ಟೆಲ್ಲ ಸೇವೆ ಸಲ್ಲಿಸಿರುವ ಎಂಆರ್ ಪದ್ಮನಾಭ ಅವರು ಈಗ ನಿಲುವಾಗಿಲು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಿಗೆ ಹಾಗೂ ರಾಜಕೀಯವನ್ನ ಸೇವೆ ಎಂದುಕೊಂಡಿರುವ ವ್ಯಕ್ತಿಗೆ ಸಿಕ್ಕಿರುವ ಮಹತ್ವದ ಜವಾಬ್ದಾರಿ ಎನ್ನಬಹುದು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷರಾದ ಶೋಭಿತ್ ಕಾರ್ಗದ್ದೆ, ಹರಿಹರಪುರ ಹೋಬಳಿ ಕಾಂಗ್ರೆಸ್ ಅಧ್ಯಕ್ಷರಾದ ಮಿತ್ರ ಕೊಡ್ತಾಳ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಎಚ್ಎಂ ಸತೀಶ್, ಬಿಕ್ಕಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾದ ಈಶ್ವರ್ ಬೆಳ್ಳಾಲೆ, ಕೊಪ್ಪ ಭೂ ಅಭಿವೃದ್ಧಿ ಬ್ಯಾಂಕ್ ಅಧ್ಯಕ್ಷರಾದ ಇನೇಶ್, ಗಿರೀಶ್ ಮೇಲ್ ಬಿಕ್ಕಳಿ, ಜಯಂತ್ ಹೊರಬೈಲು, ಅಜಿತ್ ಬಿಕ್ಕಳಿ, ಜ್ಯೋತಿ ಸಿಂಗಪ್ಪ, ರೇಖಾ ಅಣ್ಣಪ್ಪ, ಭಾಗ್ಯ ಹೊನಗಾರು ಶಿವಪ್ಪ, ಕಂಚನಕೆರೆ ಶ್ರೀನಿವಾಸ ನಾಯಕ್, ಎಚ್ಎಂ ಪ್ರಭಾಕರ್, ಯುಎಸ್ ಪ್ರಜ್ವಲ್, ಹೊಸೂರು ಪ್ರಶಾಂತ್, ಭಾಸ್ಕರ್, ಶ್ರೀಧರ್ ಅಂಬಳಿಕೆ, ನವೀನ್ ಕರುವಾನೆ, ಸುರೇಂದ್ರ, ಹರೀಶ್, ಅಶೋಕ್ ಹೊರಬೈಲು, ಅಸಗೋಡು ನಾಗೇಶ್, ವಿಜಯ್ ಎನ್ಕೆ, ಸತೀಶ್ ಕಲ್ಮಕ್ಕಿ, ಅಂಜನ್ ಶಶಿಕುಮಾರ್, ಕೃಷ್ಣಮೂರ್ತಿ ಸೇರಿದಂತೆ ಊರಿನ ಗ್ರಾಮಸ್ಥರು, ಹಿತೈಷಿಗಳು, ಕುಟುಂಬದವರು ಉಪಸ್ಥಿತರಿದ್ದರು.
ಎಲ್ಲ ಕೆಲಸಗಳನ್ನು ಎಲ್ಲರ ಅಭಿಪ್ರಾಯದ ಮೇಲೆ ಮಾಡ್ತೀನಿ. ಅದರಲ್ಲೂ ನನಗೆ ಕೊಟ್ಟಂಥ ಎಲ್ಲ ಸರ್ವ ಪಕ್ಷಗಳು ಎಲ್ಲರ ಸಹಕಾರವನ್ನು ನೀಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲೂ ನಾನು ಪಕ್ಷಭೇದ ಇಲ್ಲದೆ ಈ ಜಾಗದಲ್ಲಿ ಕೂತಾಗ ಯಾವುದೇ ಅರ್ಹತೆ ಇರುವ ಎಲ್ಲ ಅವರಿಗೆ ಕೊಡಬೇಕಾದ ಸವಲತ್ತುಗಳನ್ನು ಅವರು ಕೇಳಲು ಬಂದಾಗ ಈ ಗ್ರಾಮ ಪಂಚಾಯತಿಯ ಒಂದು ನಿಬಂಧನೆ ಪ್ರಕಾರ ಅವರಿಗೆ ಅರ್ಹತೆ ಇದೆ ಅಂದರೆ ಕೊಡಲೇಬೇಕು. ಅವಾಗ ನೀವು ಆ ಪಕ್ಷ ಈ ಪಕ್ಷ ಅಂತ ಹೇಳೋಕ್ಕಾಗಲ್ಲ. ಇದರಲ್ಲಿ ನಾನು ಯಾವುದೇ ರೀತಿಯ ಬೇರೆ ಮನೋಭಾವ ಇಲ್ಲದೇ ಎಲ್ಲರಿಗೂ ಅರ್ಹತೆ ಎಲ್ಲ ಇರುವ ಎಲ್ಲರಿಗೂ ಅವಕಾಶವನ್ನು ಮಾಡಿಕೊಡ್ತೀನಿ ಅಂತ ಹೇಳ್ತಾ, ಈ ಮುಂದಿನ ದಿನಗಳ ಎಲ್ಲರ ಸಲಹೆ ಸಹಕಾರ ಬೇಕು ಅಂತ ಕೇಳ್ಕೊಳ್ತಾ, ಹಾಗೆ ನಾನು ತಾಲೂಕು ಮಟ್ಟದ ಎಲ್ಲ ಮುಖಂಡರನ್ನು ಕರೆದಿದ್ದೆ. ಅನಿವಾರ್ಯ ಕಾರ್ಯಗಳನ್ನು ಹೇಳಿ ಈ ಫೋನ್ ಮುಖಾಂತರ ತಿಳಿಸಿರುತ್ತಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನನಗೆ ಸಹಕಾರ ನೀಡಬೇಕು. ನಮ್ಮ ಬ್ಲಾಕ್ ಅಧ್ಯಕ್ಷರು ಬಂದೇ ಬರ್ತೀನಿ ಅಂದಿದ್ರು, ಹಾಗೆ ನಟರಾಜಣ್ಣನು ಸಹ ಬರ್ತೀನಿ ಅಂದಿದ್ರು, ಬಂದಿಲ್ಲ, ಅನಿವಾರ್ಯ ಕಾರ್ಯಗಳನ್ನು ಹೇಳ್ತಿದ್ದಾರೆ. ಹಾಗೆ ನನಗೆ ಈ ಕೊಟ್ಟಂಥ ಅವಕಾಶವನ್ನು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತೀನಿ ಅಂತ ನಾನು ನಿಮ್ಮ ಮುಂದೆ ಹೇಳಬೇಕಾಗಿದೆ. ಹಾಗೆ ಎಲ್ಲರಿಗೂ ನಮಸ್ಕರಿಸುತ್ತಾ ನನ್ನ ಈ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕೆಲವರನ್ನ ಹೆಸರು ಹೇಳಲಿಕ್ಕೆ ಆಗಲಿಲ್ಲ. ಕಮ್ಮಾಡಿ ಭಾಗ ಹಾಗೂ ಬಂಡಿಗಡಿ ಹಾಗೂ ಹರಿಹರಪುರ, ಚಾನುವಳ್ಳಿ ಎಲ್ಲ ನಮ್ಮ ಕಾಂಗ್ರೆಸ್ ಬಂಧುಗಳಿಗೆ ಮತ್ತೊಮ್ಮೆ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.